ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಸೋಮವಾರ ರಾತ್ರಿ ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನು ನಿನ್ನೆ ವಿಡಿಯೋದಲ್ಲೇ ಅಪ್ಲೋಡ್ ಮಾಡಬೇಕಿತ್ತು. ನಿನ್ನೆ ವಿಡಿಯೋನೇ ಇವಾಗ ಬೆಳಿಗ್ಗೆ ಹಾಕಿದ್ದೀನಲ್ಲ, ಆ ವಿಡಿಯೋದಲ್ಲೇ ನಾನು ಅಪ್ಲೋಡ್ ಮಾಡಬೇಕಿತ್ತು. ಆದರೆ ನನಗೆ ಅದು ಕ್ಲಿಪ್ಪಿಂಗು ಮೋಹನ್ ಮಾಮನ ವಿಡಿಯೋ, ಅಂದರೆ ಮೋಹನ್ ಮಾಮನ ಮೊಬೈಲಿಂದ ವಿಡಿಯೋ ಮಾಡಿರುವಂಥದ್ದು, ಅದಕ್ಕೆ ಅದು ಮರ್ತೋಗ್ಬಿಟ್ಟಿದೆ. ಅದಕ್ಕೆ ಆ ವಿಡಿಯೋನ ತೆಗೆದು ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಸೋಮವಾರ ರಾತ್ರಿ ಒಂದು ಒಂಬತ್ತು ಗಂಟೆ ಇರ್ಬೋದು. ಆವಾಗ ನಾನು ಎಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತೇಳಿ ನೋಡುವಾಗ ಇಲ್ಲಿ ನೋಡಿ ನೋಡ್ತಾ ಇರ್ಬೋದು, ನೈನ್ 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 ಅಂತ ಬರ್ತಾ ಇದೆ. ಫುಲ್ಲು ಖುಷಿ ಆಯಿತು. ಅದಾದಮೇಲೆ ಮತ್ತೆ ವೆಯ್ಟ್ ಮಾಡ್ತಾ ಇರ್ತೀವಲ್ಲ, ಮತ್ತೆ ಒನ್ ಕೆ ಒನ್ ಕೆ ಆಯಿತಾ ಒನ್ ಕೆ ಆಯಿತಾ ಅಂತ. ಅದಕ್ಕೆ ಇಲ್ಲಿ ಪದೇ ಪದೇ ಹೋಗಿ ನೋಡೋದು ಆ ಥರನೇ ಮಾಡ್ತಾಯಿದ್ದೆ. ಆಮೇಲೆ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ನೋಡುವಾಗ ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ನೀವು ನೋಡ್ತಿರ್ಬೋದು ಇವಾಗ ನೋಡಿ, ತೌಸಂಡ್ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು. ನನಗಂತೂ ಫುಲ್ಲು ಖುಷಿಯಾಗೋಯಿತು. ಒಂಬತ್ತುವರೆ ಇರ್ಬೋದು, ಅಂದರೆ ನಾನು ನೋಡುವಾಗ ಒಂದು ಒಂಬತ್ತು ಗಂಟೆಯಿಂದ ಒಂಬತ್ತುವರೆ ಟೈಮಲ್ಲಿ ಇದಾಗಿರುವಂಥದ್ದು. ಎಲ್ಲರಿಗೂ ಅಷ್ಟೇ, ಇದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ ಎಲ್ಲರೂ. ಒನ್ ಕೆ ಆಗಬೇಕು, ಮತ್ತು ಫೋರ್ ತ ಫೋರ್ ಅಂದರೆ ಫೋರ್ ತೌಸಂಡು ವಾಚ್ ಅವರ್ಸ್ ಆಗಬೇಕಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಸದ್ಯಕ್ಕೆ ನನಗೆ ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಷ್ಟೇ. ಫೋರ್ ತೌಸಂಡ್ ವಾಚ್ ಅವರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟ್ ಆದಾಗ ಆ ಖುಷಿ ವಿಚಾರನೂ ನಿಮ್ಮ ಜೊತೆ ಹಂಚ್ಕೋತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಮಂಗಳವಾರ, ಹಾಗೆ ಕೆಲಸಗಳು ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಹನ್ನೊಂದು ಗಂಟೆ. ಸ್ವಲ್ಪ ವೆದರ್ ಓಕೆ, ಬೆಳಿಗ್ಗೆಯಿಂದ ಮಳೆನೂ ಇಲ್ಲ, ಅಂದರೆ ಸ್ವಲ್ಪ ಹನಿ ಬೀಳ್ತಾಯಿತ್ತು, ಹಾಗೆ ಸ್ವಲ್ಪ ಲೈಟಾಗೂ ಕೂಡ ಮಳೆ ಸಾರಿ ಲೈಟಾಗೂ ಕೂಡ ಮಳೆ ಬರ್ತಾಯಿತ್ತು, ಹಾಗೆ ಲೈಟಾಗಿ ಸ್ವಲ್ಪ ಬಿಸಿಲು ಕೂಡ ಇದೆ. ಮೋಡ ಇದ್ದರೂ ಪರವಾಗಿಲ್ಲ, ಮಳೆ ಬರದೇ ಇದ್ದರೆ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ. ಹಾಗೆ ಒಂದು ವೀಡಿಯೋ ಈಗ ಜಸ್ಟು ಎಡಿಟ್ ಮಾಡಿಬಿಟ್ಟು ಅಪ್ಲೋಡಿಗೆ ಇಟ್ಟಿದ್ದೀನಿ. ಏನಂದರೆ ನನಗೆ ನಿನ್ನೆ ರಾತ್ರಿ ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಅದ್ರದ್ದು ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ. ನಾನು ಬಾಯಲ್ಲಿ thanks ಹೇಳೋದಕ್ಕಿಂತ, ಅಂದರೆ ಕಮ್ಯುನಿಟಿ ಟ್ಯಾಬಲ್ಲಿ ಒಂದು thanks ಅಂತ ಹೇಳೋದಕ್ಕಿಂತ ವೀಡಿಯೋ ಮಾಡಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ. ಹಾಗೆ ಕೆಲಸಗಳು ತುಂಬಾ ಇದೆ. ನಾನು ಗೊತ್ತಿರುತ್ತೆ ಯಾಕೆ ನಾನು ಡೋರ್ ಕ್ಲೋಸ್ ಮಾಡ್ತೀನಿ ಅಂತ, ಹೊಸಬ್ರು ನೋಡ್ತಾಯಿದ್ರೆ ಗೊತ್ತಿರಲ್ವ ಏನೋ ಅಂಥವರಿಗೆ. ಏನಕ್ಕೆ ಅಂದರೆ ನಮ್ಮ ಮನೇಲಿ ನಾಲ್ಕು ಬೆಕ್ಕಿರೋದ್ರಿಂದ ಅದು ಎಲ್ಲಂದ್ರಲ್ಲಿ ಹಿಂಗೆ ಬೆಡ್ ಕೆಳಗಡೆ ಇರ್ಬೋದು, ಮತ್ತು ಇಲ್ಲಿ ಆರ್ಡ್ರು ಬತ್ರ ಅಲ್ಲ ಎಲ್ಲಂದ್ರಲ್ಲಿ ಮಲ್ಗೋಕ್ಕೆ ಬರುತ್ತೆ. ಆವಾಗ ಏನಾಗುತ್ತೆ, ಅದು ಅಭ್ಯಾಸ ಮಾಡ್ಕೊಬಿಡುತ್ತೆ ಅಂತೇಳಿ ನಾನೇನು ಮಾಡ್ತೀನಿ, ಯಾವಾಗಲೂ ಡೋರ್ನ ಕ್ಲೋಸ್ ಮಾಡ್ಕೊಳ್ಳೋದು. ಅಲ್ಲೇನಾದರೂ ರೂಮಲ್ಲಿ ಅಥವಾ ಕಿಚನಲ್ಲಿ ಏನಾದರೂ ಏನಾದರೂ ಕೆಲಸ ಇದ್ದರೆ ಅವಾಗ ಮಾತ್ರ ನಾನು ಡೋರ್ನ ಓಪನ್ ಮಾಡ್ಕೊತೀನಿ, ಇಲ್ಲಾಂದರೆ ಯಾವಾಗಲೂ ಕ್ಲೋಸಲ್ಲೇ ಇರುತ್ತೆ. ನನಗೆ ಕೆಲಸಗಳಿದೆ, ಆದರೆ ಮಾಡ್ತಾಯಿಲ್ಲ ಅಷ್ಟೇ. ಇವತ್ತು ನಿನ್ನೆ ಇದೆಲ್ಲ ಬೆಡ್ ಸ್ಪ್ರೆಡ್ ಎಲ್ಲ ಯಾವಾಗಲೂ ನಾನು ಸೋಮವಾರ ಚೇಂಜ್ ಮಾಡುವಂಥದ್ದು. ಆದರೆ ನಿನ್ನೆ ಮಳೆ ಎಲ್ಲ ಬೀಳ್ತಾಯಿತ್ತು ನೋಡಿ, ಇಷ್ಟು ತುಂಬ ಬಟ್ಟೆಗಳಿದೆ ಒಗೆಯುವಂಥದ್ದು, ಅದನ್ನೇ ನಾನು ಒಗೆಯೋದಕ್ಕಾಗ್ತಾಯಿಲ್ಲ. ಯಾಕೆ ಅಂದರೆ ಒಗೋದು ಒಗೆಯೋದಕ್ಕೇನು ಪ್ರಾಬ್ಲಮ್ ಇಲ್ಲ, ಒಗೆದ್ಮೇಲೆ ಎಲ್ಲಿ ಒಣಗಾಕೋದು ಅದೇ ಪ್ರಾಬ್ಲಮ್ಮು. ಅದಕ್ಕೆ ನಿನ್ನೆ ಬೆಡ್ ಸ್ಪ್ರೆಡ್ ಎಲ್ಲ ಏನೂ ಚೇಂಜ್ ಮಾಡಿಲ್ಲ. ಇವತ್ತು ಒಂದು ಸ್ವಲ್ಪ ಬಟ್ಟೆಗಳನ್ನ ವಾಶ್ಗೆ ಹಾಕಿದ್ದೀನಿ, ಅದೆಲ್ಲ ವಾಶ್ ಮಾಡಿದ್ಮೇಲೆ ಅದನ್ನೇ ಒಣಗಿದ್ರೆ ಸಾಕು ಅನ್ನೋ ಥರ ಇದೆ ಪರಿಸ್ಥಿತಿ. ಇವಾಗಿನ ಪರಿಸ್ಥಿತಿ ಹೇಗಿದೆ ಅಂದರೆ, ಇವಾಗೇನು ಬಟ್ಟೆನ ವಾಶ್ ಮಾಡ್ತಾಯಿದ್ದೀನಿ, ಆ ಬಟ್ಟೆಗಳು ಮಾತ್ರ ಒಣಗಿದ್ರೆ ಸಾಕು ಅನ್ನೋ ಥರ ಆಗಿದೆ. ಅದಕ್ಕೆ ಈ ವಾರ ಏನು ಬೆಡ್ ಸ್ಪ್ರೆಡ್ ಇರ್ಬೋದು ಅದೆಲ್ಲ ಏನು ಚೇಂಜ್ ಮಾಡೋದು ಬೇಡ, ನೆಕ್ಸ್ಟ್ ಮಂಡೇ ಚೇಂಜ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಆಗಿದ್ದೀನಿ. ಮೋಡ ಇದೆ, ಅದೇ ಮಳೆ ಏನಿಲ್ಲ, ಬೆಳಿಗ್ಗೆ ಸ್ವಲ್ಪ ಹನಿ ಹನಿ ಆಗ್ತಾಯಿತ್ತು, ಆ ಥರ ಆಗಿದೆ. ಅದು ಮಾಡಿದರೆ ಇದೆಲ್ಲ ಕೆಲಸಗಳುಂಟು, ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡುವಂಥದ್ದು ಅದೆಲ್ಲ ಇದೆ. ಅದಕ್ಕೆ ಈ ವಾರ ಫುಲ್ಲು ಬೇಡವೇ ಬೇಡ ಬೆಡ್ ಸ್ಪ್ರೆಡ್ ಎಲ್ಲ ಚೇಂಜ್ ಮಾಡೋದು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಹಾಗೆ ಇನ್ನೇನು ಅಂದರೆ ಅಡುಗೆ ಮಾಡಬೇಕು, ಸ್ವಲ್ಪ ಸಾಂಬಾರಿದೆ, ಅದಕ್ಕೆ ಅದನ್ನೇ ಅಡ್ಜಸ್ಟ್ ಮಾಡೋಣ ಮಧ್ಯಾಹ್ನಕ್ಕೆ. ರಾತ್ರಿಗೆ ಸಬ್ಸಿಗೆ ಸೊಪ್ಪಿದೆ, ಅದ್ರದ್ದು ಮೊಸೊಪ್ಪು ಮಾಡಿದರೆ ಆಯಿತು ಅಂತೇಳಿ ಅಷ್ಟು ಮಾಡಿದ್ದೀನಿ. ಹಾಗೆ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ. ಬಟ್ಟೆನ ನಾನು ಸಂಡೇನೇ ಹಾಕಬೇಕಿತ್ತು, ಸಂಡೇನೂ ಕೂಡ ಮಳೆ ಎಲ್ಲ ಬರ್ತಾಯಿತ್ತು. ಮತ್ತು ಮೇಲಿರುವಂಥ ಬಟ್ಟೆಗಳು ಅಂದರೆ ಸ್ಟೆಪ್ ಹತ್ರ ಹಾಕ್ಕೊಂಡಿರ್ತೀನಿ ನೋಡಿ, ಆ ಮೇಲಿರುವಂಥ ಬಟ್ಟೆಗಳು ಒಣಗೇ ಇಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಅದು ಒಣಗಿಲ್ಲ ಅಂದರೆ ಮತ್ತೆ ಈ ಬಟ್ಟೆಗಳನ್ನ ಎಲ್ಲಿ ಹಾಕಲಿ, ಜಾಗನೇ ಇಲ್ಲ ಅಲ್ಲ, ಹೊರಗಡೆ ಹಾಕಿದ್ರೆ ಮಳೆ ಬೀಳ್ತಾನೆ ಇರುತ್ತೆ, ಒಗ್ದಿರೋದು ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ಒಗ್ದಿರಲಿಲ್ಲ, ಇವಾಗ ಹಾಕಿದ್ದೀನಿ. ಇದನ್ನು ತೊಗೊಂಡೋಗಿ ಆಮೇಲೆ ಹಾಕಬೇಕು ಅಷ್ಟೇ. ಮತ್ತು ಮನೆ ಒರೆಸೋದು ಕೂಡ ಇಲ್ಲ ಇವತ್ತು, ಅಡುಗೆ ಮಾಡೋದಿಲ್ಲ, ಮನೆ ಒರೆಸೋದಿಲ್ಲ. ಅಡುಗೆ ಅಂದರೆ ಸಾಂಬಾರು ಒಂದು ಮಾಡೋ ಹಾಗಿಲ್ಲ ಅಷ್ಟೇ. ಮನೆ ಯಾಕೆ ಒರೆಸಲ್ಲ ಅಂದರೆ ಈ ವೆದರಿಗೆ ಏನಾಗಿದೆ ಅಂದರೆ ಮನೆ ಒರೆಸಿದ್ರು ಬೇಗ ಡ್ರೈ ಆಗಲ್ಲ, ಒಂಥರ ಹಸಿ ಹಸಿ ಥರನೇ ಇರುತ್ತೆ. ಈಗಿನ ಒಂದು ವೆದರಿಗೇ ಮನೆ ಒಂಥರ ಒದ್ದೆ ಒದ್ದೆ ಥರ, ಅದಕ್ಕೆ ಬೇಡ ಒರೆಸೋದು ಅಂತೇಳಿ ಹಾಗೆ ಬಿಟ್ಟಿದ್ದೀನಿ ಅಷ್ಟೇ. ಓಕೆ, ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇನ್ನೊಂದು ಸರಿ ಎಲ್ಲರಿಗೂ thanks ಅಂತ ಹೇಳ್ತೀನಿ. ಯಾವಾಗಲೂ ನನ್ನ ವೀಡಿಯೋಸ್ಗಳು ನಾನು ಮನೆಯಲ್ಲಿ ಹೇಗಿರ್ತೀನಿ, ಮನೆಯಲ್ಲಿ ಅಂತಲ್ಲ, ಇದನ್ನು ಯಾವ ನಾನು ಯಾವ ಥರ ನ್ಯಾಚುರಲ್ ಆಗಿದ್ದೀನಿ ಅದೇ ಥರನೇ ವೀಡಿಯೋ ಮಾಡ್ತೀನಿ ಅಷ್ಟೇ. ನಾನು ಇವಾಗ ಒಂದು ವೀಡಿಯೋ ಮಾಡಬೇಕಂದ್ರೆ ಫುಲ್ಲು ಇವಾಗ ಜಸ್ಟ್ ಒಂದು ವೀಡಿಯೋ ಮಾಡಿದೆ ನೋಡಿ. ನಾನು ಬೆಳಿಗ್ಗೆ ಎದ್ದು ಮುಖ ತೊಳೆದು ಒಂದು ಕ್ರೀಮ್ ಹಚ್ಕೊಳ್ತೇನೆ ಅಷ್ಟು ಬಿಟ್ಟರೆ ಮತ್ತೆ ನಾನು ಒಂದು ಲಿಪ್ಟಿಕ್ ಹಾಕ್ಕೊಳ್ಳೋದು ಆ ಥರದ್ದೆಲ್ಲ ಏನೂ ಮಾಡಲ್ಲ. ಹೊರಗಡೆ ಹೋದರೆ ಖಂಡಿತ ಹಾಕ್ತೀನಿ, ಲಿಪ್ಟಿಕ್ಕು ಹಾಕ್ಕೊಳ್ತೀನಿ, ಒಂದು ಕ್ರೀಮ್ ಹಚ್ತೀನಿ, ಮತ್ತು ಸಿ ಸಿ ಕ್ರೀಮು ಅದೆಲ್ಲ ಹಚ್ಕೊಂಡು ಹೋಗ್ತೀನಿ. ಆದರೆ ಮನೇಲಿದ್ದಾಗ ಮಾತ್ರ ನಾನು ಅದೆಲ್ಲ ಹಚ್ಕೊಳ್ಳಲ್ಲ. ಅದು ಏನೋ ಗೊತ್ತಿಲ್ಲ, ಆ ಮನೇಲಿದ್ದಾಗ ನಾನು ಹೀಗೆ ಇವಾಗ ಹೇಗೆ ಕಾಣಿಸ್ತಾ ಇದ್ದೀನಿ, ಹೇಗಿದ್ದೀನಿ ಅದೇ ಥರನೇ ವೀಡಿಯೋ ಮಾಡ್ತೀನಿ.
ಹೊರಗಡೆ ಹೋದರೆ ಮಾತ್ರ ಖಂಡಿತ ಲಿಪ್ಟಿಕ್ ಹೋಗ್ತೀನಿ, ಎಲ್ಲ ಯೂಸ್ ಮಾಡ್ತೀನಿ. ಮನೇಲಿದ್ದಾಗ ನಾನು ಹೇಗೆ ಇದೇ ಥರ ಇರ್ತೀನಿ ಅದೇ ಥರನೇ, ಅಂದರೆ ನಾನು ಹೇಗಿದ್ದೀನಿ ಅದೇ ಥರನೇ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಈಗ ನಾನು ವೀಡಿಯೋ ಮಾಡಬೇಕು ಅಂತಲೇ ಮೇ ಇವಾಗ ಒನ್ ಕೆದು ವೀಡಿಯೋ ಮಾಡಿದೆ, ಅದನ್ನು ಮೇಕಪ್ ಮಾಡ್ಕೊಂಡು ಕೂತ್ಕೊಂಡು ವೀಡಿಯೋ ಮಾಡ್ಬೋದಿತ್ತು. ನನಗೆ ಅದು ಇಷ್ಟ ಇಲ್ಲ. ನಾನು ಈಗ ಹೇಗಿದ್ದೀನಿ ಅದೇ ಥರನೇ ಅದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿರುವಂಥದ್ದು. ಮಾಡಿದರೆ ಯಾರೂ ಕೇಳಲ್ಲ, ಮೇಕಪ್ ಮಾಡಿಕೊಂಡು ಲಿಪ್ಟಿಕ್ ಹಾಕ್ಕೊಂಡು ಮಾಡಿದರೆ ಯಾರೂ ಕೇಳೋರಿಲ್ಲ. ಆದ್ರೂ ಅದೇನೋ ನನಗೆ ಇಷ್ಟ ಆಗಲ್ಲ ಅಷ್ಟೇ. ಯಾರು ಆ ಥರ ಏನು ಕೇಳೋ, ಈ ಥರನೇ ಇರಬೇಕು, ಯಾಕೆ ಥರ ಅಂದರೆ ಯಾಕೆ ಈ ಥರ ಮೇಕಪ್ ಮಾಡ್ಕೊಂಡಿದ್ಯಾ, ಯಾಕೆ ಆ ಥರ ಎಲ್ಲ ಯಾರು ಮೊನ್ನೆ ಕೂಡ ಕೇಳಲ್ಲ. ಕೌಶಿ ಸಾರಿ ಕೌಶಿಕ್ ಕೂಡ ಕೇಳಲ್ಲ. ಆದರೆ ನನಗೆ ಅದು ಇಷ್ಟ ಇಲ್ಲ. ಹೊರಗಡೆ ಹೋದರೆ ಮಾತ್ರ ಖಂಡಿತ. ಈಗ ಹೇಗಿದೆ ಈ ಸ್ಕಿನ್ ಜೊತೆಗೆ ಒಂದು ಸಿ ಸಿ ಕ್ರೀಮ್ ಯೂಸ್ ಮಾಡಿರ್ತೀನಿ. ಮಾಮೂಲಿ ಯೂಸ್ ಮಾಡೋ ಕ್ರೀಮ್ ಜೊತೆಗೇ ಒಂದು ಸಿ ಸಿ ಕ್ರೀಮ್ ಯೂಸ್ ಮಾಡ್ತೀನಿ, ಹಾಗೆ ಒಂದು ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ. ಅದು ಲಿಪ್ಸ್ಟಿಕ್ ಅಂದರೆ ಲಿಪ್ ಲೈನರ್ ಬರುತ್ತೆ ನೋಡಿ, ಅದನ್ನೇ ಯೂಸ್ ಮಾಡ್ತೀನಿ. ಲಿಪ್ಸ್ಟಿಕ್ಕು ಕೂಡ ತೊಗೊಂಡಿಲ್ಲ, ಯಾಕೆಂದರೆ ನಾನು ಜಾಸ್ತಿ ಯೂಸ್ ಮಾಡಲ್ವಲ್ಲ, ಸುಮ್ಮನೆ ವೇಸ್ಟ್ ಅಂದ್ಬಿಟ್ಟು ತೊಗೊಂಡಿಲ್ಲ. ತೊಗೊಂಡ್ರೆ ಬ್ರ್ಯಾಂಡೆಡೇ ತೊಗೊಳ್ತೀನಿ ಆ ಥರ, ಯಾಕೆಂದರೆ ಸ್ಕಿನ್ಗೆ ಎಫೆಕ್ಟ್ ಆಗಬಾರ್ದು ಅಂತೇಳಿ ಆ ಥರ ತೊಗೊಳ್ಳುವಂಥದ್ದು. ಒಂದೊಂದು ಎಲ್ಲನೂ ಕೂಡ ಬ್ರ್ಯಾಂಡೆಡ್ ತೊಗೊಳ್ತೀನಿ ಅಂತಲ್ಲ, ಒಂದೊಂದನ್ನು ಬ್ರ್ಯಾಂಡೆಡ್ ಯೂಸ್ ಮಾಡ್ತೀನಿ, ಒಂದೊಂದು ಲೋಕಲ್ ಆದರೂ ಪರವಾಗಿಲ್ಲ ಯೂಸ್ ಮಾಡ್ತೀನಿ ಆ ಥರ. ಈ ಥರ ನಾವು ಯಾರೇ ಅಷ್ಟೇ ಯೂಟ್ಯೂಬು ಓಪನ್ ಮಾಡಿದರೆ, ಯೂಟ್ಯೂಬ್ ಚಾನಲ್ ಇದ್ದರೆ ಅವರು ನೀವು ಯಾವ ಥರ ಇರ್ತೀರ ನ್ಯಾಚುರಲ್ಲಾಗಿ ಈಗ ಅದೇ ಥರನೇ ವೀಡಿಯೋಸ್ ಮಾಡ್ಕೊಂಡೋಗಿ ಅವಾಗ ಚೆನ್ನಾಗಿರುತ್ತೆ. ಯಾಕೆಂದರೆ ನೀವು ವೀಡಿಯೋಗೋಸ್ಕರನೇ ಮೇಕಪ್ ಮಾಡ್ಕೊಳ್ಳುವಂಥದ್ದು, ಚೆನ್ನಾಗಿ ಕಾಣಿಸ್ಬೇಕು ಆ ಥರ ಎಲ್ಲ ಬೇಡ. ಯಾಕೆಂದರೆ ಒಂದು ಯಾವಾಗಲೂ ಎಲ್ಲ ವೀಡಿಯೋದಲ್ಲೂ ನಾವು ಮೇಕಪ್ ಮಾಡ್ಕೊಂಡು ಕೂರೋಕ್ಕಾಗಲ್ಲ. ಒಂದು ವೀಡಿಯೋದಲ್ಲಿ ಮೇಕಪ್ ಮಾಡಿರ್ತೀವಿ, ಇನ್ನೊಂದು ವೀಡಿಯೋದಲ್ಲಿ ಮೇಕಪ್ಪೇ ಮಾಡಿರಲ್ಲ. ಅವಾಗ ಏನಾಗ್ಬಿಡುತ್ತೆ, ಕಾಮೆಂಟ್ಸ್ ಮಾಡ್ತಾರೆ, ನೀವೇನು ಈ ಥರ ಇದ್ದೀರಾ, ಆ ವಿಡಿಯೋದಲ್ಲಿ ಆ ಥರ ಕಾಣಿಸ್ತಾ ಇದ್ದೀವಿ, ಓಹೋ ಇದು ಮೇಕಪ್ ಮಹಿಮೆ ಹಾಗೆ ಹೀಗೆ ಅಂತ ಹೇಳಿ ತುಂಬ ಥರ ಕಮೆಂಟ್ಸ್ಗಳನ್ನ ಮಾಡ್ತಾರೆ. ಆದ್ದರಿಂದ ನೀವು ಯಾವ ಥರ ನ್ಯಾಚುರಲ್ ಆಗಿ ಇರ್ತೀರಾ ಅದೇ ಥರನೇ ವೀಡಿಯೋ ಮಾಡಿ. ವೀಡಿಯೋಗೋಸ್ಕರ ಮೇಕಪ್ ಮಾಡಬೇಡಿ, ಅದು ತಪ್ಪು. ವೀಡಿಯೋಗೋಸ್ಕರನೇ ಮೇಕಪ್ ಮಾಡಿಕೊಂಡು ವೀಡಿಯೋ ಮಾಡೋದು ಬೇಡ. ನೀವು ಹೇಗಿರ್ತೀರಾ ಹಾಗೇನೇ ವೀಡಿಯೋ ಮಾಡ್ಕೊಂಡು ಹೋಗಿ, ಒಂದಲ್ಲ ಒಂದಿನ ರೀಚ್ ಆಗುತ್ತೆ. ಕಷ್ಟ ಇದೆ ಮಾತ್ರ. ನಾನು ಅಂದ್ಕೊಂಡಿದ್ದೆ ಈಗ ಬೇರೆಯವ್ರು ನೋಡೋರಿಗೆ ಅನ್ಸ್ಬೋದು ಈಸಿ ಇದು, ಅಯ್ಯೋ ಏನೋ ಒಂದು ವೀಡಿಯೋ ಮಾಡ್ತಾಳೆ ಅಪ್ಲೋಡ್ ಮಾಡ್ತಾಳೆ ಅಂತ. ತುಂಬ ಕಷ್ಟ ಇದೆ, ಅದು ರೀಚ್ ಆಗೋ ತನಕ ಕಷ್ಟ. ರೀಚ್ ಆದಮೇಲೆ ಅದು ಈಸಿ ಅನಿಸುತ್ತೆ. ಯಾವುದಾದ್ರೂ ಅಷ್ಟೇ, ಒಂದು ಕೆಲಸ ನಮಗೆ ನೋಡುವಾಗ ಅಯ್ಯೋ ತುಂಬ ಕಷ್ಟ ಅನಿಸುತ್ತೆ, ಅದು ಮಾಡಿದ್ಮೇಲೆ ಅಯ್ಯೋ ಇಷ್ಟೇನಾ ಸಿಂಪಲ್. ಅದನ್ನು ನಾವು ಬೇರೆಯವ್ರಿಗೆ ಹೇಳ್ತೀವಿ ತುಂಬ ಏನು ಕಷ್ಟ ಏನಿಲ್ಲ, ತುಂಬಾ ಈಸಿ ಅಂತ. ಆದರೆ ಅದು ನಾವು ಮಾಡುವಾಗ ತುಂಬ ಕಷ್ಟ ಅಂತ ಅನಿಸಿರುತ್ತೆ, ಮಾಡಾದಮೇಲೆ ಅದು ಈಸಿ ಅಂತ ಅನಿಸುತ್ತೆ. ಹಾಗೇನೆ ಫಸ್ಟ್ ಫಸ್ಟು ಕಷ್ಟ ಅಂತಲೇ ಅನಿಸುತ್ತೆ. ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ವರಮಹಾಲಕ್ಷ್ಮಿ ಹಬ್ಬ ಹಿಂದಿನ ದಿನ, ಅಂದರೆ ಗುರುವಾರ. ಗುರುವಾರ ನಮಗೆ ಒಂದು ಒಳ್ಳೆಯ ದಿನ. ಯಾಕೆ ಅಂದರೆ ಗುರುವಾರ ಬಂದು ನನ್ನ ಮದುವೆ ಆಗಿದ್ದ ದಿನ. ಹಾಗೆ ಗುರುವಾರ ಅಂದರೆ ಕೌಶಿ ಹುಟ್ಟಿದ್ದು ಕೂಡ ಗುರುವಾರ. ಅದಕ್ಕೆ ಏನೋ ಗುರುವಾರ ಅಂದರೆ ಏನೋ ಒಂಥರ ಸ್ಪೆಷಲ್ಲು. ಅದಕ್ಕೆ ಗುರುವಾರ ದಿಂದ ವೀಡಿಯೋ ಅಪ್ಲೋಡ್ ಮಾಡಿದೆ. ಅದು ನೆಕ್ಸ್ಟ್ ಡೇನೆ ವರಮಹಾಲಕ್ಷ್ಮಿ ಹಬ್ಬ. ಇವಾಗ ನಾನು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಹದಿನೈದು ತಿಂಗಳಾಗಿದೆ. ಇವಾಗ ಡಿಸೆಂಬರು ಮೂರನೇ ತಾರೀಕು, ಇವತ್ತು ಹದಿನೈದು ತಿಂಗಳಾಯಿತು. ಅದಕ್ಕಿಂತ ಮೊದಲು ಕೂಡ ಒಂದೂವರೆ ಒಂದೂವರೆ ವರ್ಷ ಒಂದು ಚಾನಲ್ನ ಕ್ರಿಯೇಟ್ ಮಾಡಿ ವೀಡಿಯೋಸ್ ಎಲ್ಲ ಮಾಡಿದ್ದೆ. ಅದು ಏನೂ ಪ್ರಾಬ್ಲಮ್ ಆಗಿಲ್ಲ. ಅದು ನಾನು ಏನೋ ಒಂದು ರೀಸನಿಂದ ಬಿಟ್ಟೆ, ಬೇಡ ಅಂತೇಳಿ. ಅದಾದಮೇಲೆ ಇದನ್ನು ಓಪನ್ ಮಾಡಿದೆ ಅಷ್ಟೇ. ಫಸ್ಟು ಇದೇ ಚಾನಲ್ ಇದೇ ಚಾನಲಲ್ಲಿ ಒಂದು ಎರಡು ಮೂರು ವೀಡಿಯೋ ಹಾಕಿದ್ದೆ. ಅದಾದಮೇಲೆ ನನಗೆ ಯಾಕೋ ಇದು ಸರಿ ಇಲ್ಲ ಅಂದ್ಬಿಟ್ಟು ಆ ಚಾನಲ್ ಕ್ರಿಯೇಟ್ ಮಾಡಿದೆ. ಆಮೇಲೆ ಅದು ಸರಿ ಇಲ್ಲ ಅಂದ್ಬಿಟ್ಟು ಮತ್ತೆ ಹಳೇ ಚಾನಲ್ಗೆ ಬಂದು ಅದರಲ್ಲೇ ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಹಳೆ ವೀಡಿಯೋಸ್ ಏನಿದೆ ಅದನ್ನೆಲ್ಲ ಹಾಗೆ ಪ್ರೈವೇಟಲ್ಲಿ ಹಾಕ್ಬಿಟ್ಟಿದ್ದೀನಿ. ಹೊಸ ವೀಡಿಯೋಗಳನ್ನ ಅಲ್ಲಿಂದ ಸ್ಟಾರ್ಟ್. ಮಳೆ ಬರ್ತಿದ್ಯಾ ಅಂತ ನೋಡಿದೆ ಅಷ್ಟೇ. ಆ ಥರ ಹಳೆ ಗಂಡನ ಪಾದ್ವೆ ಗತಿ ಅಂತೇಳಿ ಹಳೆ ಚಾನಲ್ಗೆ ಬಂದು ವೀಡಿಯೋಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ ಫ್ರೆಂಡ್ಸ್, ಹೀಗೆ ಮಾತಾಡ್ತಾಯಿದ್ರೆ ಹಿಂಗೆ ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ. ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈಗ ಒಂದು ವೀಡಿಯೋನ ಎಡಿಟ್ ಮಾಡಿ ಎಲ್ಲ ಆಗಿದೆ, ಅಪ್ಲೋಡಿಂಗ್ ಇದೆ. ಅದನ್ನು ಪ್ರೈವೇಟಿಂದ ಪಬ್ಲಿಕ್ ಹಾಕಿ ಇದು ಮಾಡಬೇಕು. ಓಕೆ, ಇದನ್ನು ನಾನು ಇನ್ನೂ ಈ ವಿಡಿಯೋದಲ್ಲೇ ನಾನು ಹೇಳ್ಬೋದಿತ್ತು. ಅದು ಈ ವಿಡಿಯೋ ಬರೋದು ತುಂಬ ದಿನ ಆಗುತ್ತೆ, ಅದಕ್ಕೆ ಆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಬಟ್ಟೆ ಎಲ್ಲ ವಾಶ್ ಮಾಡಿ ಇಲ್ಲಿ ತೊಗೊಬಂದಿದ್ದೀನಿ ಒಣಗಾಕೋದಿಕ್ಕೆ. ಅಂದರೆ ಇದು ಮಳೆ ಬಂದಾಗ ಅಂಥ ಟೈಮಲ್ಲಿ ಇಲ್ಲೇ ಹಾಕುವಂಥದ್ದು. ಜಾಸ್ತಿ ಮಳೆ ಬರಲಿ ಬಿಸಿಲಿರಲಿ ಯಾವಾಗಲೂ ಇಲ್ಲೇ ಹಾಕ್ಕೊಳ್ತೀನಿ ನಾನು ಬಟ್ಟೆ. ಇವಾಗ ಬಿಸಿಲಿದೆ, ಸ್ವಲ್ಪ ಲೈಟಾಗಿ ಬಿಸಿಲು ಬರ್ತಾಯಿದೆ. ಹೊರಗಡೆ ತೊಗೊಂಡೋಗಿ ಬಟ್ಟೆನ ಒಣಗಾಕ್ಬೋದು. ಮತ್ತೇನಾದರೂ ಮಳೆ ಬಂದರೆ ಫುಲ್ಲು ಒಣ ಅಂದರೆ ಫುಲ್ಲು ಡ್ರೈ ಆಗಿರೋದೆಲ್ಲ ಸ್ವಲ್ಪ ಹಾಳಾಗುತ್ತೆ ಅಂತೇಳಿ ಸ್ವಲ್ಪ ಬಟ್ಟೆನ ಇಲ್ಲಿ ಒಣಗಾಕಿದ್ದೀನಿ. ಅಂದರೆ ಮೂರು ತಂತಿ ಇಟ್ಕೊಂಡಿದ್ದೀನಿ, ಒಂದು ಎರಡು ನೋಡಿ ಅದೊಂದು ತಂತಿ, ಮೂರು ತಂತಿ. ಅಂದರೆ ಒಂದು ಸರಿ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ರೆ ಇದು ಮೂರು ತಂತಿ ಕರೆಕ್ಟ್ ಆಗುತ್ತೆ. ಅದರಿಂದ ಅದಕ್ಕೆ ನಾನು ಸ್ವಲ್ಪ ಹೊತ್ತು ಯೋಚನೆ ಮಾಡಿದೆ, ಬಿಸಿಲಲ್ಲಿ ಹಾಕ್ಲಾ ಅಥವಾ ಏನು ಮಾಡಲಿ ಅಂತ. ಅಕಸ್ಮಾತ್ ನಾಳೆಗೆ ಮಳೆ ಬಂದುಬಿಟ್ರೆ ಒಣಗೋಗುತ್ತಲ್ವ, ಇವತ್ತು ಒಣಗಿಸಿ ಎತ್ತಿಟ್ಕೋಬೋದು ಅಂತ. ಆದರೆ ಇವಾಗ ಒಣಗಾಕಿ ಸ್ವಲ್ಪ ಹೊತ್ತಿಗೆ ಮಳೆ ಬಂದುಬಿಟ್ರೆ ಇರೋ ಆಗಿರೋ ಡ್ರೈ ಕೂಡ ಮತ್ತೆ ಹಸಿ ಹಸಿ ಥರ ಆಗಿಬಿಡುತ್ತೆ. ಆದ್ದರಿಂದ ಬೇಡ ಅಂದ್ಬಿಟ್ಟು ಇಲ್ಲೇ ಒಣಗಾಕಿದ್ದೀನಿ. ಒಂದಷ್ಟು ಕೆಳಗಡೆ ಒಣಗಾಕಿದ್ದೀನಿ, ಆಮೇಲೆ ತೋರಿಸ್ತೀನಿ. ಅದು ಕೌಶಿದು ಯೂನಿಫಾರ್ಮ್ಗಳನ್ನೆಲ್ಲ ಅಲ್ಲಿ ಒಣಗಾಕಿದ್ದೀನಿ. ಇದಿಷ್ಟು ಬಟ್ಟೆಗಳನ್ನ ಇಲ್ಲಿ ಒಣಗಾಕಿದ್ದೀನಿ. ಅಂದರೆ ಬಿಸಿಲಂದರೆ ಲೈಟಾಗಿದೆ, ಓಕೆ, ಆ ಥರ ಇದ್ದರೂ ಪರವಾಗಿಲ್ಲ, ಆ ಥರ ಬೀಳ್ತಾ ಇದೆ. ಅದಕ್ಕೆ ತೋರಿಸ್ದೆ ಅಷ್ಟೇ, ಇಲ್ಲೇ ಒಣಗಾಕುವಂಥದ್ದು ಬಟ್ಟೆಗಳು. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇಲ್ಲಿ ನೋಡಿ, ಇಲ್ಲೂ ಒಂದಷ್ಟು ಅಂದರೆ ಒಂದೆರಡು ಟವಲ್ಗಳನ್ನ ಇಲ್ಲಿ ಒಣಗಾಕಿದ್ದೀನಿ, ಯಾಕೆಂದರೆ ಬಿಸಿಲಿದೆಯಲ್ಲ ಅದಕ್ಕೆ ಒಣಗ್ಕೊಳ್ಳಿ ಅಂತ ಇಲ್ಲಿ ಹಾಕಿರುವಂಥದ್ದು. ಹಾಗೆ ಈ ಕಡೆ ಬಂದರೆ ನೋಡಿ, ಇದು ಕೌಶಿದು ಯೂನಿಫಾರ್ಮು ಮತ್ತು ಟ್ರ್ಯಾಕ್ ಶೂಟು. ನಾಳೆಗೆ ಟ್ರ್ಯಾಕ್ ಶೂಟ್ ಬೇಕು, ಅದಕ್ಕೆ ಇಲ್ಲೇ ಒಣಗಾಕಿದ್ದೀನಿ. ಮುಕ್ಕಾಲು ಭಾಗ ಡ್ರೈ ಆಗಿರುತ್ತೆ ಮಿಷಿನಲ್ಲೇ, ಇನ್ನೊಂದು ಕಾಲು ಭಾಗ ಅಲ್ವಾ ಇಲ್ಲೇ ಒಣಗೋ ಒಣಗಿದ್ರೆ ಏನಾಗುತ್ತೆ ಅಂದರೆ ನನಗೆ ಮಳೆ ಬಂದ್ರೂ ಅಂದರೆ ಸಣ್ಣ ಸಣ್ಣದಾಗಿ ಹನಿ ಆಗ್ತಾಯಿದ್ರೂ ಬಟ್ಟೆ ಎಲ್ಲ ಎತ್ಕೋಬೋದು. ಮೇಲೆ ತೊಗೊಂಡಾಗ ಹಾಕ್ಬಿಟ್ರೆ ನನಗೆ ಇಲ್ಲಿಂದ ಮೇಲೆ ಹೋಗೋದ್ರೊಳಗಡೆ ಮಳೆ ಎಲ್ಲ ಬಿದ್ದು ಮತ್ತೆ ಒದ್ದೆ ಆಗಿಬಿಡುತ್ತೆ. ಇಲ್ಲಾದರೆ ಅಷ್ಟು ಇಲ್ಲೇ ಡೋರ್ ಇರೋದ್ರಿಂದ ಡೋರ್ ತೆಗೆದ್ಬಿಟ್ಟು ಬೇಗ ಬತ್ ಬಟ್ಟೆ ಎತ್ಕೋಬೋದು ಅಂತೇಳಿ ಇಲ್ಲಿ ಒಣಗಾಕಿದ್ದೀನಿ. ಇಲ್ಲಿ ಅಂದರೆ ಡೈಲಿ ಯೂಸ್ ಮಾಡುವಂಥ ಟವಲ್ಗಳು ಸ್ವಲ್ಪ ಒದ್ದೆ ಥರನೇ ಇತ್ತು, ಅದಕ್ಕೆ ಇಲ್ಲಿ ಹಾಕಿದ್ದೀನಿ. ಒಂದೊಂದು ಸರಿ ಈ ದಾರ ಕಟ್ಕೊಂಡಿದ್ದೀವಿ, ಇಲ್ಲಿ ಹಾಕ್ಕೊಂಡಿದ್ದೀವಿ ಆ ಥರ. ನೋಡಿ, ರಾಗಿ ಮಿಲ್ ಮಾಡಿಸ್ಬೇಕು, ಒಂದು ವಾರದ ಮೇಲಾಯಿತು ಮಿಲ್ ಮಾಡಿಸ್ಬೇಕು ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲೇ ಇದೆ. ಹಾಗೆ ಇಲ್ಲಿ ಬೆಕ್ಕಗಳು ಮಲ್ಕೊಳ್ಳುತ್ತೆ ಒಂದೊಂದು ಸರಿ, ಅದಕ್ಕೆ ಬಟ್ಟೆಗಳು ಇಲ್ಲಿದೆ, ವೇಸ್ಟ್ ಬಟ್ಟೆಗಳು. ಮೆಹಂದಿ ಎಲೆಗಳು ನೋಡಿ ಇಲ್ಲೇ ಇಟ್ಟಿದ್ದೀನಿ, ಬಿಸಿಲು ಇಲ್ಲ ಅಂದ್ಬಿಟ್ಟು ಇಲ್ಲೇ ಇಟ್ಟಿದ್ದೀನಿ. ರಾಗಿ ಒಂದು ವಾರದಿಂದ ಇಲ್ಲೇ ಬಿದ್ದಿದೆ. ಇವಾಗ ನಾವು ಅಂಗಡಿಯಿಂದ ರಾಗಿ ಹಿಟ್ಟು ತಂದು ತಿಂತಾ ಇರುವಂಥದ್ದು. ಅಂದರೆ ಒಂದು ವಾರದಿಂದನೂ ಸರಿಯಾಗಿ ಬಿಸಿಲಿಲ್ವಲ್ಲ, ಒಣಗಾಕಿಲ್ಲ ನಾನು. ಒಣಗಾಕಿದ್ರೆ ತೊಗೊಂಡೋಗಿ ಮಿಷಿನ್ ತೊಗೊಂಡೋಗಿ ಪೌಡ್ರು ಮಾಡಿಸ್ಕೊಬರ್ಬೋದಿತ್ತು, ಒಣಗಾಕಿಲ್ಲ. ನೋಡೋಣ, ಇದೇ ನಾಳೆಗೂ ಇದೇ ಥರ ಬಿಸಿಲಿದ್ರೆ ಒಣಗಾಕ್ಬಿಟ್ಟು ಮಿಲ್ ಮಾಡಿಸ್ಕೊಬಿಡ್ತೀವಿ. ಓಕೆ, ಹ್ಞೂ ಓಕೆ. ನೋಡಿ ನಮ್ಮ ಬೆಕ್ಕಳು ಎಷ್ಟು ಇದ್ರದ್ದು ಇದರಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ರೈಸ್ ಎಲ್ಲ ಹಾಕಿಟ್ಟಿರ್ತೀನಿ, ಖಾಲಿಯಾಗಿದೆ. ಇನ್ನು ಸಂಜೆ ತನಕ ತಿನ್ನಲ್ಲ, ಕೆಳಗಡೆ ಎಲ್ಲ ಮಲ್ಕೊಂಡಿದೆ. ಬನ್ನಿ ತೋರಿಸ್ತೀನಿ. ನೋಡಿ ಇಲ್ಲಿ ಮಲ್ಕೊಂಡಿದೆ ಎರಡೂ, ಬಿಸಿಲು ಬರ್ತಾ ಇದೆಯಲ್ಲ ಅದಕ್ಕೆ. ಐ ಗುಮ ಗುಮ. ಹ್ಞೂ ನೋಡಿ ಲೈಟಾಗಿ ಬಂತು ಇವಾಗ ಬಿಸಿಲು, ಸ್ವಲ್ಪ ಮೋಡ ಇತ್ತು, ಇವಾಗ ಲೈಟಾಗಿ ಬಿಸಿಲು ಬಂದಿದೆ. ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇದು ನೋಡಿ, ಇದು ನನ್ನ ಕ್ಲೋಸ್ ಫ್ರೆಂಡ್. ಯಾಕೆಂದರೆ ಯಾರು ಇಲ್ಲದೆ ಇರುವಾಗ ಟಿ ವಿ ಅಂದರೆ ಕುತ್ಕೊಂಡು ನೋಡಬೇಕು, ರೇಡಿಯೋ ಅಂದರೆ ಯಾವಾಗ ಬೇಕಂದರೆ ಹಾಕ್ಬಿಟ್ರೆ ಕಿವಿಗೆ ಕೇಳಿಸ್ತಾ ಇರುತ್ತೆ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ತಾ ಇರ್ತೀನಿ. ಏನಂದರೆ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಸುಮಾರು ಎರಡು ವರ್ಷ ಆಗಿರ್ಬೋದು, ಎರಡು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಇದು ಬಂದು ಶಲ್ದು, ಶಲ್ ಹಾಕಬೇಕು, ಚಾರ್ಜರು ಸಿಗುತ್ತೆ. ನಾನು ಹೆಚ್ಚಾಗಿ ಚಾರ್ಜರದ್ದು ಇಷ್ಟ ಆಗಲ್ಲ, ಮಾಮೂಲಿ ಕರೆಂಟ್ ಇರುತ್ತೆ, ಕರೆಂಟ್ಗೆ ಯೂಸ್ ಮಾಡ್ತೀವಿ ನೋಡಿ, ಅದು ಬೆಸ್ಟ್. ಇದು ಶೆಲ್ ಏನಂದರೆ ಬೇಗ ಖಾಲಿ ಆಗಿಬಿಡುತ್ತೆ. ಆದರೆ ನನಗೆ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಯಾರೂ ಇಲ್ಲದೆ ಇರೋ ಟೈಮಲ್ಲಿ ಅದನ್ನೇ ಹೆಚ್ಚಾಗಿ <clears throat> ನನ್ನ ನಾನು ಕೇಳುವಂಥದ್ದು. ಈ ವಿಡಿಯೋ ಬಂದು ತುಂಬ ಲೆಂತಿ ಇದೆ, ಅದಕ್ಕೆ ನಾನು ಪಾರ್ಟ್ ಟೂ ಅಂತ ಅಂದರೆ ಮತ್ತೆ ಸಪ್ರೇಟ್ ವೀಡಿಯೋ ಹಾಕೋಣ ಅಂದ್ಬಿಟ್ಟು ಅರ್ಧ ವೀಡಿಯೋ ಮಾತ್ರ ಒಂದು ಹದಿನೈದರಿಂದ ಹದಿನಾರು ನಿಮಿಷದ ವೀಡಿಯೋ ಇಲ್ಲಿ ಹಾಕ್ತಾಯಿದ್ದೀನಿ. ಇನ್ನು ಉಳಿದಂಥದ್ದು ವೀಡಿಯೋನ ನೆಕ್ಸ್ಟು ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹಾಗೆ ನಾನು ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ, ಆ ವಿಡಿಯೋನೂ ಕೂಡ ನೋಡಿ. ಓಕೆ, ಬಾಯ್.